ದಕ್ಷನ ಮಗಳಾದಂತಹ ಸತೀದೇವಿ ಈಶ್ವರನ ಹೆಂಡತಿ. ಅವಳನ್ನು ದಾಕ್ಷಾಯಣಿ ಎಂಬುದಾಗಿಯೂ ಕೂಡ ಕರೆಯುತ್ತಿದ್ದರು. ಒಮ್ಮೆ ಈಶ್ವರನು ಓಲಗವನ್ನು ನಡೆಸ್ತಾ ಇದ್ದನು. ಋಷಿಗಳು, ಬ್ರಾಹ್ಮಣರು, ಶಿವನ ಗಣಗಳು ಬಹಳಷ್ಟು ಮಂದಿ ಸೇರಿದಂತಹ ಸಭೆ. ಮಾವನಾದಂತಹ ದಕ್ಷ ತನ್ನ ಅಳಿಯನ ಸಭೆಗೆ ಪ್ರವೇಶಿಸುತ್ತಾನೆ. ಸಭೆಯಲ್ಲಿ ಹೋದಾಗ ಅವನಿಗೆ ಸಲ್ಲತಕ್ಕಂತಹ ಗೌರವ ಸಿಗುವುದಿಲ್ಲ. ಈಶ್ವರನು ಎದ್ದು ದಕ್ಷನಿದ್ದಲ್ಲಿ ಬರುವುದೂ ಇಲ್ಲ. ಆಗ ದಕ್ಷನಿಗೆ ಸಿಟ್ಟು ಬರ್ತದೆ. ತನ್ನ ಅಳಿಯನೇ ಆಗಿ ತನ್ನನ್ನು ಈ ರೀತಿಯಾಗಿ ಅಲಕ್ಷಿಸುತ್ತಿರುವನಲ್ಲ ಎಂಬುದಾಗಿ ಅವನಿಗೆ ಕಾಣಿಸ್ತದೆ. ಹಾಗಾಗಿ ಸಿಟ್ಟು ಬರ್ತದೆ, ಕೋಪೋದ್ರಿಕ್ತನಾಗ್ತಾನೆ, ಹೊರನಡೆಯುತ್ತಾನೆ. ಕೆಲವೇ ದಿವಸಗಳಲ್ಲಿ ದಕ್ಷನು ಒಂದು ಯಾಗವನ್ನು ಮಾಡ್ತಾನೆ. ಅದರಲ್ಲಿ ಅವನು ಶಿವನನ್ನು ಆಹ್ವಾನಿಸುವುದಿಲ್ಲ, ನಿರೀಶ್ವರ ಯಾಗವನ್ನು ಅವನು ಮಾಡ್ತಾನೆ. ಅದರಲ್ಲೂ ಸಹಿತ ದೇವತೆಗಳು, ಬ್ರಾಹ್ಮಣರು, ಋಷಿಗಳೆಲ್ಲರೂ ಬಂದರೂ ಈಶ್ವರನಿಗೆ ಆಮಂತ್ರಣ ಇರುವುದಿಲ್ಲ. ವಿಷ್ಣು ಮತ್ತು ಬ್ರಹ್ಮರು ಕೂಡ ಅಲ್ಲಿ ಬಂದಿರುವುದಿಲ್ಲ. ಅಂಥ ಸಂದರ್ಭದಲ್ಲಿ ದಾಕ್ಷಾಯಣಿಗೆ ಈ ವಿಷಯ ಗೊತ್ತಾಗ್ತದೆ. ದಕ್ಷಬ್ರಹ್ಮನು ನಡೆಸತಕ್ಕಂತಹ ಯಾಗಕ್ಕೆ ಹೋಗುವ ಬ್ರಾಹ್ಮಣರ ಮುಖದಿಂದ ದಾಕ್ಷಾಯಣಿ ತನ್ನ ತಂದೆಯ ಮನೆಯಲ್ಲಿ ಯಾಗ ನಡೆಯುತ್ತಾ ಇದೆ ಎಂಬುದಾಗಿ ತಿಳಿದಾಗ ಪತಿಯಾದಂತಹ ಈಶ್ವರನಲ್ಲಿ ಕೇಳಿಕೊಳ್ಳುತ್ತಾಳೆ, ಪತಿದೇವ, ತಂದೆಯವರಾದಂತಹ ದಕ್ಷಬ್ರಹ್ಮನು ಯಾಗವನ್ನು ಮಾಡುತ್ತಿದ್ದಾನಂತೆ, ಅಲ್ಲಿ ನನ್ನ ಸಹೋದರಿಯರೆಲ್ಲ ಸೇರ್ತಾರೆ, ಬಂಧು ಬಾಂಧವರು ಬರ್ತಾರೆ, ನನಗೆ ಹೋಗುವ ಇಚ್ಛೆಯಾಗಿದೆ ನನ್ನ ತವರು ಮನೆಗೆ, ನೀವು ಬರುವಿರಾ, ನನ್ನನ್ನು ಕಳಿಸುವಿರಾ? ಇಲ್ಲ, ಬೇಡ ದಾಕ್ಷಾಯಿಣಿ, ಅಲ್ಲಿ ಹೋಗುವುದು ಬೇಡ, ಅಲ್ಲಿ ಅದು ನಿರೀಶ್ವರ ಯಾಗವನ್ನು ಮಾಡ್ತಾ ಇದ್ದಾನೆ ಎಂಬುದಾಗಿ ಈಶ್ವರ ಹೇಳ್ತಾನೆ. ಆದರೂ ಕೂಡ ದಾಕ್ಷಾಯಣಿ ಇಲ್ಲ, ತಂದೆಯಾದಂತಹ ದಕ್ಷನಿಗೆ ನಾನೇ ತಿಳಿ ಹೇಳಬಹುದು ಮಗಳಾಗಿ, ಹಾಗಾಗಿ ಏನೂ ತೊಂದರೆ ಇಲ್ಲ, ನಾನು ಹೋಗಿ ಬರ್ತೇನೆ ಎಂಬುದಾಗಿ ಈಶ್ವರನಲ್ಲಿ ಕೇಳಿಕೊಳ್ಳುತ್ತಾಳೆ. ಆಗ ಈಶ್ವರ ಮೌನದಿಂದಿರುವುದನ್ನು ನೋಡಿ ಸಮ್ಮತಿಸಿದ್ದಾನೆ ಎಂಬುದಾಗಿ ಅರ್ಥ ಮಾಡಿಕೊಂಡಂತಹ ದಾಕ್ಷಾಯಿಣಿ ನೇರವಾಗಿ ಅತ್ಯಂತ ಸಂತೋಷದಿಂದ ದಕ್ಷನು ಮಾಡುತ್ತಿರುವಂತಹ ಯಾಗಕ್ಕೆ ಬರುತ್ತಾಳೆ. ಎಲ್ಲರೂ ನೋಡಿದಾಗ ಯಾರೂ ದಾಕ್ಷಾಯಣಿಯ ಬಗ್ಗೆ ಗಮನವನ್ನೇ ಕೊಡುವುದಿಲ್ಲ. ಮೊದಲೇ ಈ ರೀತಿಯಾಗಿ ಮಾಡುವ ಉದ್ದೇಶವನ್ನು ಹೊಂದಿದ್ದಾರೆಯೇ ಎನ್ನುವ ರೀತಿಯಲ್ಲಿ ದಾಕ್ಷಾಯಣಿಯನ್ನು ಅಲಕ್ಷಿಸುತ್ತಾರೆ. ಯಾರೂ ಕುಳಿತುಕೊಳ್ಳೋಕ್ಕೆ ಹೇಳಲಾರರು. ಸಹೋದರಿಯರು ಬಂದು ಮಾತನಾಡಿದರು. ಬಂಧು ಬಾಂಧವರು ಕಂಡರೂ ಕಾಣದಂತೆ ಇದ್ದದ್ದನ್ನು ನೋಡಿದಾಗ ದಾಕ್ಷಾಯಣಿಗೆ ತನ್ನ ಗಂಡನಾದಂತಹ ಈಶ್ವರ ಹೇಳಿದ್ದನ್ನು ಕೇಳದೆ ನಾನು ಬರಬಾರದಾಗಿತ್ತು, ನನಗೆ ಹೋಗಬೇಡ ಎಂಬುದಾಗಿ ಹೇಳಿದ್ದರು ಎಂಬುದು ಅರ್ಥ ಆಗ್ತದೆ. ನೊಂದುಕೊಳ್ಳುತ್ತಾಳೆ. ಆಗ ತಂದೆಯನ್ನು ಕರೆದು ಹೇಳ್ತಾಳೆ, ತಂದೆ ದಕ್ಷ ಪ್ರಜಾಪತಿ, ನನ್ನ ಗಂಡನಾದಂತಹ ಸದಾಶಿವನಿಗೆ ನೀನು ಗೌರವವನ್ನು ಕೊಡುತ್ತಿಲ್ಲ, ಹೆತ್ತ ಮಗಳಾದಂತಹ ನನ್ನನ್ನೇ ಪ್ರೀತಿಯಿಂದ ನೀನು ಕಾಣುತ್ತಿಲ್ಲ, ಮದಾಂಧನಾದಂತಹ ನಿನಗೆ ನಾನು ಶಾಪವನ್ನು ಕೊಡುತ್ತೇನೆ. ಮುಂದೊಂದು ಸಂದರ್ಭದಲ್ಲಿ ನೀನು ಹತ್ತು ಜನ ತಂದೆಯರಿಗೆ ಒಬ್ಬ ಮಗನಾಗಿ ಆ ತಂದೆಯ ಪ್ರೀತಿ ವಾತ್ಸಲ್ಯಗಳ ಅರ್ಥ ಮಾಡಿಕೋ ಎಂಬುದಾಗಿ ಶಪಿಸಿ ಅವಳು ಬೆಂಕಿಯಲ್ಲಿ ಬಿದ್ದು ಸಾವನ್ನಪ್ಪುತ್ತಾಳೆ. ಈ ವಿಷಯ ನಾರದ ಮಹಾಮುನಿಗಳ ಮೂಲಕ ಈಶ್ವರನಿಗೆ ಗೊತ್ತಾಗ್ತದೆ. ಈಶ್ವರನು ಬಹಳ ನೊಂದುಕೊಳ್ಳುತ್ತಾನೆ. ತನ್ನ ಹೆಂಡತಿಗೆ ಈ ರೀತಿಯಾಗಿ ಜೀವ ಹೋಗುವಂತಹ ಸಂದರ್ಭ ಬಂತಲ್ಲ ಎಂಬುದಾಗಿ ಮರುಗುತ್ತಾನೆ. ದಕ್ಷನ ಮೇಲೆ ಕೋಪವೊಂದು ಕೆಂಡವಾಗುತ್ತಾನೆ. ತನ್ನ ಶಿಖೆಯನ್ನೇ ನೆಲಕ್ಕೆ ಬಡಿಯುತ್ತಾನೆ. ಬಡಿದಾಗ ವೀರಭದ್ರನ ಉಗಮವಾಗುತ್ತದೆ. ದೈತ್ಯಾಕಾರದ ವೀರಭದ್ರನಲ್ಲಿ ಹೇಳ್ತಾನೆ, ದಕ್ಷಧ್ವಂಸವನ್ನು ಮಾಡು. ಹೇಳಿದ ಮಾತಿನಂತೆ ವೀರಭದ್ರ ಹೋಗಿ ದಕ್ಷರ ಸಹವರ್ತಿಗಳನ್ನೆಲ್ಲ ಹೊಡೆಯುತ್ತಾನೆ. ದಕ್ಷ ತಪ್ಪಿಸಿಕೊಂಡಾಗ ಅವನನ್ನೇ ಹಿಡಿದು ಅವನ ತಲೆಯನ್ನು ಕತ್ತರಿಸುತ್ತಾನೆ. ಆಗ ಈಶ್ವರ ವೀರಭದ್ರನನ್ನು ಪುರಸ್ಕರಿಸಿ ಅವನನ್ನು ಗೌರವಿಸಿ ತನ್ನ ಗಣದಗಳಲ್ಲಿ ಒಬ್ಬ ಒಡೆಯನಾಗಿ ಮಾಡಿಕೊಳ್ತಾನೆ. ನಂತರದಲ್ಲಿ ದಕ್ಷ ಪ್ರಜಾಪತಿಯ ಬಗ್ಗೆ ಬ್ರಹ್ಮಾದಿಗಳು ಹೇಳಿದ ನಂತರದಲ್ಲಿ ಅವನಿಗೆ ಮೇಕೆಯ ತಲೆಯನ್ನು ಹಾಕಿ ದಕ್ಷನಿಗೆ ಜೀವದಾನ ಮಾಡ್ತಾನೆ. ಇದು ಒಂದು ದಕ್ಷನ ಕತೆ, ದಕ್ಷ ಮತ್ತು ದಾಕ್ಷಾಯಣಿಯ ಕತೆ, ಈಶ್ವರನಿಗೆ ಸಂಬಂಧಪಟ್ಟದ್ದು. ತಿಳಿದುಕೊಳ್ಳೋಣ. V N Bhagwat, Parballi.